ನಾನೀಗ ಫಸ್ಟು ಸುರೇಶ್ ಸರ್ ಹೇಳೋದ್ರಿಂದ, ಅವ್ರು ಹಿರಿಯರಾಗಿರೋದ್ರಿಂದ, ನಮ್ಮ ಹಿರಿಯ ರಾಜಕಾರಣಿಗಳು ತುಂಬಾ ಕೆಲಸ ಮಾಡ್ತಾ ಇದ್ದಾರೆ. ಅಂಡ್ ಈ ತರ ಕಾರ್ಯಕ್ರಮಗಳನ್ನ ಸಾಕಷ್ಟು ಆರ್ಗನೈಸ್ ಮಾಡ್ತಾ ಇರ್ತಾರೆ ಕನಕಪುರದಲ್ಲೂ ಕೂಡ. ಹಾಗಾಗಿ ಬಹಳ ಖುಷಿ ವಿಷಯ ಅದು. ಅಂದ್ರೆ ಕಲ್ಚರಲ್ಲಿ ಯಾವಾಗಲೂ ಒಂದು ಸ್ಟೇಟ್ ಆಕ್ಟಿವ್ ಆಗಿರ್ಬೇಕು ಅಂದ್ರೆ ಎಲ್ಲಾ ರಾಜಕಾರಣಿಗಳ ಸಪೋರ್ಟ್ ಬೇಕಾಗುತ್ತೆ. ಆ ದೃಷ್ಟಿನಲ್ಲಿ ಅದೆಲ್ಲ ಚೆನ್ನಾಗಾಗ್ತಾ ಇದೆ. ಅಂಡ್ ಅಫ್ಕೋರ್ಸ್ ಈಗ ನನ್ನ ಎಲ್ಲ ಬಂಧು ಬಾಂಧವರು, ಸ್ನೇಹಿತರು, ಅಕ್ಕ ತಂಗಿರು, ಅಣ್ಣ ತಮ್ಮದಿರು ಎಲ್ಲ ಕೂತವ್ರೆ. ನಾನು ಹಾಡದೆ ಹೋದ್ರೆ ಬಿಡಲ್ಲ ಅವರು. ಅಂಡ್ ಸುರೇಶ್ ಸರ್ ರಿಕ್ವೆಸ್ಟ್ ಮೇರೆಗೆ ಅವ್ರಿಗೋಸ್ಕರ ಯಾವ ಹಾಡು ಹಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಈಗ ಡ್ಯುಯೆಟ್ ಸಾಂಗ್ ಹಾಡಿದ್ರೆ ಅವ್ರಿಗೆ ಸೂಟ್ ಆಗಲ್ಲ ನನಗೂ ಅವ್ರಿಗೂ. ಹಾಗಾಗಿ ಯಾವ್ದು ಹಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಸರಿ, ಅವ್ರಿಗೋಸ್ಕರ ನಾನೇ ಬರೆದಿರುವಂತ ಕೊಂಡು ಕಂಕುಳಲ್ಲಿ ನನ್ನ ಹಿಡಿದು ಹೆಜ್ಜೆ ಹಾಕಿದೆ, ಎದ್ದು ಕೂತು ಕಾದೆ ನೀನು ನಿದ್ದೆ ಮಾಡದೆ, ಎದ್ದು ಕೂತು ಕಾದೆ ನೀನು ನಿದ್ದೆ ಮಾಡದೆ. ಇತಿಹಾಸದ ಪುಟಗಳಲ್ಲಿ ನೀನಿಲ್ಲ ನೀನಿಲ್ಲ, ಚರಿತ್ರೆಯ ಕಥೆಗಳಲ್ಲೂ ನಿನ್ನಂಥವರು ಯಾರಿಲ್ಲ, ಜಗವೆಲ್ಲ ಹುಡುಕಿದರೂ ಸಿಗುತ್ತಾರ ಗೊತ್ತಿಲ್ಲ. ನನ್ನ ಮನದಲ್ಲಿ ನನ್ನ ಉಸಿರಲಿ ನೀ ಹುತ್ತ ಹೊಲದಲ್ಲಿ ನೀ ಬಿತ್ತ ಛಲದಲ್ಲಿ ಎಲ್ಲಿರುವೆ ಹೇಳೆ ಅವ್ವಾ.